ಹಾಯ್ ಫ್ರೆಂಡ್ಸ್, ಇವತ್ತು ಕುಶಾನರಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು ನೋಡೋಣ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ. ಮೊದಲನೇ ಪ್ರಶ್ನೆ, ಕುಶಾನರು ಮೂಲತಃ ಯಾವ ಪ್ರದೇಶದವರು? ಮಧ್ಯ ಏಷ್ಯಾದ ಯೂಚಿ ಎಂಬ ಅಲೆಮಾರಿ ಜನಾಂಗಕ್ಕೆ ಸೇರಿದ ಜನರು. ಕುಶಾನರು ಭಾರತಕ್ಕೆ ಯಾವಾಗ ಬಂದರು? ಕ್ರಿಸ್ತಪೂರ್ವ 1ನೇ ಶತಮಾನದ ಅಂತ್ಯದಲ್ಲಿ ಭಾರತಕ್ಕೆ ಬಂದರು. ಕುಶಾನರ ಸಾಮ್ರಾಜ್ಯದ ಸ್ಥಾಪಕ ಯಾರು? ಕುಶಾನರ ಸಾಮ್ರಾಜ್ಯದ ಸ್ಥಾಪಕ ಮೊದಲನೇ ಕಡ್ಫೈಸಸ್. ಕುಶಾನರ ಪ್ರಮುಖ ರಾಜಧಾನಿ ಯಾವುದು? ಪುರುಷಪುರ, ಇಂದಿನ ಪೇಶಾವರ ಕುಶಾನರ ರಾಜಧಾನಿ. ಮಧುರ ಯಾವ ಕುಶಾನ ರಾಜನ ರಾಜಧಾನಿಯಾಗಿತ್ತು? ಕನಿಷ್ಕನ ರಾಜನ ರಾಜಧಾನಿಯಾಗಿತ್ತು. ಕುಶಾನ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಯಾರು? ಕನಿಷ್ಕ ಪ್ರಸಿದ್ಧ ದೊರೆ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಶಕಯುಗವನ್ನು ಆರಂಭಿಸಿದವರು ಯಾರು ಮತ್ತು ಯಾವಾಗ? ಕನಿಷ್ಕ ಸಾಮಾನ್ಯ ಶಕ 78ರಲ್ಲಿ ಶಕಯುಗವನ್ನು ಆರಂಭಿಸಿದನು. ಕುಶಾನರ ಕಾಲದಲ್ಲಿ ಭಾರತದ ಯಾವ ಪ್ರದೇಶ ಹೆಚ್ಚು ಪ್ರವರ್ಧಮಾನಕ್ಕೆ ಬಂದಿತ್ತು? ಗಾಂಧಾರ ಮತ್ತು ಮಧುರ ಪ್ರದೇಶವು ಹೆಚ್ಚು ಪ್ರವರ್ಧಮಾನಕ್ಕೆ ಬಂದಿತ್ತು. ಕನಿಷ್ಕನು ಯಾವ ಧರ್ಮದ ಅನುಯಾಯಿಯಾಗಿದ್ದನು? ಕನಿಷ್ಕನು ಬೌದ್ಧ ಧರ್ಮದ ಅನುಯಾಯಿಯಾಗಿದ್ದನು. ಕನಿಷ್ಕನ ಕಾಲದಲ್ಲಿದ್ದ ಪ್ರಸಿದ್ಧ ಬೌದ್ಧ ವಿದ್ವಾಂಸರು ಯಾರು? ಅಶ್ವಘೋಷ ಕನಿಷ್ಕನ ಕಾಲದಲ್ಲಿದ್ದ ಬೌದ್ಧ ವಿದ್ವಾಂಸ. ಅಶ್ವಘೋಷನು ಬರೆದ ಕೃತಿ ಯಾವುದು? ಅಶ್ವಘೋಷನು ಬರೆದ ಕೃತಿ ಬುದ್ಧಚರಿತ. ಇದು ಸಂಸ್ಕೃತದಲ್ಲಿದೆ. ಬುದ್ಧಚರಿತ ಯಾವ ಭಾಷೆಯಲ್ಲಿದೆ? ಸಂಸ್ಕೃತ ಭಾಷೆಯಲ್ಲಿದೆ. ಕನಿಷ್ಕನ ಆಸ್ಥಾನದಲ್ಲಿದ್ದ ಶ್ರೇಷ್ಠ ತತ್ವಜ್ಞಾನಿ ಮತ್ತು ವಿಜ್ಞಾನಿ ಯಾರು? ಕನಿಷ್ಕನ ಆಸ್ಥಾನದಲ್ಲಿದ್ದ ಶ್ರೇಷ್ಠ ತತ್ವಜ್ಞಾನಿ, ವಿಜ್ಞಾನಿ ನಾಗಾರ್ಜುನ. ಇವನನ್ನು ಭಾರತದ ನ್ಯೂಟನ್ ಎಂದು ಕರೆಯುತ್ತಾರೆ. ನಾಗಾರ್ಜುನನ ಪ್ರಮುಖ ಸಿದ್ಧಾಂತ ಯಾವುದು? ಮಾಧ್ಯಮಿಕ ಸೂತ್ರ, ಶೂನ್ಯವಾದ ನಾಗಾರ್ಜುನನ ಪ್ರಮುಖ ಸಿದ್ಧಾಂತ. ಕನಿಷ್ಕನ ಕಾಲದ ಪ್ರಸಿದ್ಧ ವೈದ್ಯ ಯಾರು? ಕನಿಷ್ಕನ ಕಾಲದ ಪ್ರಸಿದ್ಧ ವೈದ್ಯ ಚರಕ. ಚರಕನ ಪ್ರಮುಖ ಕೃತಿ ಯಾವುದು? ಚರಕನ ಪ್ರಮುಖ ಕೃತಿ ಚರಕ ಸಂಹಿತೆ. ಇದು ಆಯುರ್ವೇದ ಗ್ರಂಥ.
ಕನಿಷ್ಕನು ಯಾವ ಬೌದ್ಧ ಸಮ್ಮೇಳನವನ್ನು ಆಯೋಜಿಸಿದ್ದನು? ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಕನಿಷ್ಕನು ಆಯೋಜಿಸಿದ್ದನು. ನಾಲ್ಕನೇ ಬೌದ್ಧ ಸಮ್ಮೇಳನವು ಯಾವಾಗ, ಎಲ್ಲಿ ನಡೆಯಿತು ಮತ್ತು ಅದರ ಅಧ್ಯಕ್ಷತೆಯನ್ನು ವಹಿಸಿದ್ದವರು ಯಾರು? ಸಾಮಾನ್ಯ ಶಕ 102ರಲ್ಲಿ ಕಾಶ್ಮೀರದ ಕುಂಡಲಿವನದಲ್ಲಿ ನಡೆಯಿತು. ಅದರ ಅಧ್ಯಕ್ಷತೆಯನ್ನು ವಸುಮಿತ್ರ ವಹಿಸಿದ್ದನು. ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಏನನ್ನು ಚರ್ಚಿಸಲಾಗಿತ್ತು? ನಾಲ್ಕನೆಯ ಬೌದ್ಧ ಸಮ್ಮೇಳನದಲ್ಲಿ ಪವಿತ್ರ ಗ್ರಂಥಗಳಾದ ತ್ರಿಪಿಟಕಗಳ ಮೇಲೆ ವಿಮರ್ಶೆಯನ್ನು ಸಿದ್ಧಪಡಿಸಿ ಮಹಾವಿಭಾಷೆ ಎಂಬ ಪುಸ್ತಕ ತಯಾರಿಸಲಾಯಿತು. ಕನಿಷ್ಕನು ಯಾವ ಬೌದ್ಧ ಪಂಥಕ್ಕೆ ಪ್ರೋತ್ಸಾಹ ನೀಡಿದನು? ಮಹಾಯಾನ ಪಂಥಕ್ಕೆ ಪ್ರೋತ್ಸಾಹ ನೀಡಿದನು. ಕನಿಷ್ಕನು ನಿರ್ಮಿಸಿದ ಬೃಹತ್ ಸ್ತೂಪ ಎಲ್ಲಿದೆ? ಪೇಶಾವರದಲ್ಲಿ ಕನಿಷ್ಕನು ನಿರ್ಮಿಸಿದ ಬೃಹತ್ ಸ್ತೂಪ ಇದೆ. ಕನಿಷ್ಕನು ಯಾವ ಚೀನಾ ಜನರನ್ನು ಸೋಲಿಸಿದನು? ಪಾನ್ ಚಾವೋ ಎಂಬ ಜನರನ್ನು ಸೋಲಿಸಿದನು. ಕನಿಷ್ಕನನ್ನು ಏಕೆ ಎರಡನೇ ಅಶೋಕ ಎಂದು ಕರೆಯುತ್ತಾರೆ? ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಕೈಗೊಂಡ ಕ್ರಮಗಳಿಂದಾಗಿ ಕನಿಷ್ಕನನ್ನು ಎರಡನೇ ಅಶೋಕ ಎಂದು ಕರೆಯುತ್ತಾರೆ. ಕುಶಾನರ ಕಾಲದಲ್ಲಿ ಪ್ರಸಿದ್ಧವಾದ ಕಲಾ ಶೈಲಿಗಳು ಯಾವುವು? ಗಾಂಧಾರ ಮತ್ತು ಮಥುರಾ ಶೈಲಿಗಳು ಕುಶಾನರ ಕಾಲದಲ್ಲಿ ಪ್ರಸಿದ್ಧವಾದ ಕಲಾಶೈಲಿಗಳಾಗಿವೆ. ಗಾಂಧಾರ ಶೈಲಿಯು ಯಾವ ಮಿಶ್ರಣವನ್ನು ಒಳಗೊಂಡಿದೆ? ಭಾರತ ಮತ್ತು ಗ್ರೀಕ್ ಶೈಲಿಗಳ ಮಿಶ್ರಣವನ್ನು ಒಳಗೊಂಡಿದೆ. ಗಾಂಧಾರ ಪ್ರದೇಶವು ಪ್ರಸ್ತುತ ಎಲ್ಲಿದೆ? ಆಫ್ಘಾನಿಸ್ತಾನದಲ್ಲಿದೆ. ಗಾಂಧಾರ ಶೈಲಿಗೆ ಸಂಬಂಧಿಸಿದಂತೆ ಆರ್.ಸಿ. ಮಜುಂದಾರ್ ಹೇಳುವಂತೆ ಗಾಂಧಾರ ಕಲಾಗಾರನು ಗ್ರೀಕ್ ಕರಕುಶಲತೆ ಮತ್ತು ಭಾರತೀಯ ಹೃದಯವನ್ನು ಹೊಂದಿದ್ದನು
ಎಂದು ತಿಳಿಸಿದ್ದಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.